ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ಧನುಸ್ಸು ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಧನು ರಾಶಿಗೆ ಅಕ್ಟೋಬರ್ ತಿಂಗಳು ಸುಖ ಸೌಭಾಗ್ಯಗಳನ್ನು ತಂದುಕೊಡುವಂತಹ ಒಂದು ಅದ್ಭುತವಾದ ಮಾಸ ಆಗಿರುತ್ತೆ. ಷಡ್ಗ್ರಹಗಳಿಂದ ಶುಭಲಾಭ, ಕನಸು ನನಸಾಗುವ ಮಾಸ ಎಂಬ ವಾಕ್ಯ ನಿಮಗೆ ಈ ತಿಂಗಳಲ್ಲಿ ಬಂದಿದೆ. ಷಡ್ಗ್ರಹ ಅಂದರೆ 6 ಗ್ರಹಗಳು ಈ ತಿಂಗಳಲ್ಲಿ ನಿಮಗೆ ವರವನ್ನು ಕೊಡುವಂಥದ್ದು. ಚಂದ್ರನನ್ನು ಸೇರಿದಾಗ 7 ಗ್ರಹಗಳು ಸಹ ನಿಮಗೆ ಒಂದು ಉತ್ತಮ ಅವಕಾಶವನ್ನು ಕೊಡುವಂಥದ್ದು ಇರುತ್ತೆ. ಆರಂಭದಲ್ಲಿ ಗುರುಬಲದ ಒಂದು ಅನುಕೂಲತೆ, ಶುಕ್ರನ ವಿಶೇಷವಾದ ಒಲವು, ಮಂಗಳನ ಸಹ ಆರಂಭದಲ್ಲಿ ಪೂರಕವಾಗಿರುವಂಥದ್ದು, ಬುಧನ ಅನುಗ್ರಹ ನಿಮಗೆ 24ರವರೆಗೆ ಇರುವಂಥದ್ದು, ಗುರುವಿನ ಬಲ 18ಕ್ಕೆ ಅಲ್ಲಿ ಆತನ ಚಲನೆ ಪರಿವರ್ತನೆ ಆದರೂ ಅಲ್ಲಿ ಮತ್ತೆ ನಿಮಗೆ ಅಲ್ಲಿ 17ನೇ ತಾರೀಕಿಗೆ ಸೂರ್ಯನ ಒಂದು ವಿಶೇಷವಾದ ಅನುಗ್ರಹ ಸಹ ಸಿಗುವಂಥದ್ದು. ಹಾಗಾಗಿ ಅಲ್ಲಿ ಸೂರ್ಯನ ಅನುಗ್ರಹ ಸಹ ನಿಮಗೆ ತಿಂಗಳು ಪೂರ್ತಿ ನಿರಂತರವಾಗಿ ಇರಲಿದೆ. ಸೂರ್ಯ ಅನುಗ್ರಹ ಸಿಗುವಂಥದ್ದು ಅಪರೂಪ. ಅಂದರೆ ವರ್ಷದಲ್ಲಿ ಕೇವಲ 4 ಬಾರಿ ಒಂದು ರಾಶಿಗೆ ಸೂರ್ಯ ಅನುಗ್ರಹ ಸಿಗುವಂಥದ್ದು. ಅದು ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ತಿಂಗಳು ಪೂರ್ತಿ ನಿಮಗೆ ಸೂರ್ಯ ಅನುಗ್ರಹ ಇರುತ್ತೆ. ಸೂರ್ಯನು ಕನ್ಯಾ ರಾಶಿಯಲ್ಲಿರುವಾಗ ನಿಮಗೆ ದಶಮದ ಸೂರ್ಯನು, ಆಮೇಲೆ ಆತನು ತುಲಾ ರಾಶಿಗೆ ಪ್ರವೇಶ ಆಗ್ತಾನೆ 17ನೇ ತಾರೀಕಿಗೆ. ಆವಾಗಿನಿಂದಲೂ ನಿಮಗೆ ಲಾಭದ ಸೂರ್ಯನ ಒಂದು ವಿಶೇಷವಾದ ಒಲವು. ಹಾಗಾಗಿ ಧನುರಾಶಿಯವರು ಇದನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಿ. ನಿಮಗೆ ಈ ವರ್ಷದ ಅತ್ಯಂತ ಅದ್ಭುತವಾದ ಶುಭ ಫಲ ಕೊಡುವಂಥ ತಿಂಗಳು ಅಕ್ಟೋಬರ್ ಆಗಿರುತ್ತೆ. ಅನೇಕ ರೀತಿಯ ನಿಮ್ಮ ದೀರ್ಘಕಾಲದ ಒಂದು ಬಾಕಿ ಇದ್ದ ಕೆಲಸ ಕಾರ್ಯಗಳು ಅಕ್ಟೋಬರ್ ತಿಂಗಳಲ್ಲಿ ನೆರವೇರುತ್ತೆ. ಶುಭ ಕಾರ್ಯಗಳನ್ನು ಏನಾದರೂ ರೀತಿ ಎಕ್ಸ್ಪೆಕ್ಟ್ ಮಾಡಿಕೊಂಡು, ಉದಾಹರಣೆಗೆ ಮದುವೆ ಆಗುವಂಥದ್ದು, ಗೃಹ ಪ್ರವೇಶ ಆಗುವಂಥದ್ದು, ಅಥವಾ ಇನ್ನೇನಾದರೂ ನಿಮ್ಮ ಪ್ರಮುಖವಾದ ಏನು ಆರಂಭಗಳನ್ನು ಮಾಡಲಿಕ್ಕೋ, ಅಥವಾ ಉದ್ಯೋಗದ ವಿಚಾರನೋ, ಇನ್ನಿತರ ನಿಮ್ಮ ವೈಯಕ್ತಿಕ ವಿಚಾರನೋ, ಏನೇನೋ ನೀವು ಕನಸನ್ನು ಕಂಡಿದ್ದೀರಾ, ಗುರಿಯನ್ನು ನೀವು ನಿಗದಿಪಡಿಸಿದ್ದೀರಾ, ಆ ಗುರಿಯನ್ನು ತಲುಪಲಿಕ್ಕೆ, ಕನಸನ್ನು ನನಸಾಗಲಿಕ್ಕೆ ಅಕ್ಟೋಬರ್ ತಿಂಗಳು ನಿಮಗೆ ದಿವ್ಯವಾದ ಒಂದು ಅನುಭವವನ್ನು ಕೊಡಲಿದೆ. ವಿಶೇಷವಾಗಿ ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾಗಿ ಹೇಳುವಂಥ ಈ ಪ್ರತಿಫಲದಲ್ಲಿ ನಿಮ್ಮ ಗೋಚಾರದಲ್ಲಿ ಅಲ್ಲಿ 6 ಅಥವಾ 7 ಗ್ರಹಗಳು ನಿಮಗೆ ಅನುಕೂಲ ಮಾಡಿಕೊಡುವಂಥ ಈ ತಿಂಗಳು ಮತ್ತೆ ಮತ್ತೆ ಬರೋದಿಲ್ಲ. ಇಂಥ ಅವಕಾಶ ವರ್ಷದಲ್ಲಿ 1 ಅಥವಾ 2 ಬಾರಿ ಅಷ್ಟೇ ಸಿಗುವಂಥದ್ದು, ಯಾವುದೇ ರಾಶಿ ಇರ್ಬೋದು. ಅಂಥ ಅವಕಾಶ ಈಗ ಸುವರ್ಣಾವಕಾಶ, ಇದನ್ನು ತಪ್ಪದೆ ಇದನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಇನ್ನು ವಿದ್ಯಾರ್ಥಿಗಳ ವಿಚಾರ ಗಮನ ಬಂದಾಗ ವಿದ್ಯಾರ್ಥಿಗಳಿಗೂ ಈ ಅಕ್ಟೋಬರ್ ತಿಂಗಳಲ್ಲಿ ಅನುಕೂಲಕರವಾದ ಫಲಿತಾಂಶಗಳು ಬರಲಿವೆ. ಯುವಕರು, ಸಾಧಕರು ಅಥವಾ ಉದ್ಯೋಗಕ್ಕೆ ಅಪೇಕ್ಷೆ ಪಡುವವರಿಗೆ ಹೊಸ ಉದ್ಯೋಗ ಅನ್ವೇಷಣೆ ಅಂದರೆ ಜಾಬ್ ಸರ್ಚಿಂಗ್ ಮಾಡೋರಿಗೆ, ಜಾಬ್ ಹಂಟಿಂಗ್ ಮಾಡೋರಿಗೆ ಉತ್ತಮವಾದ ಹುದ್ದೆಗಳು ಸಿಗ್ಬೋದು. ಅದು ಯಾವುದೇ ಇರ್ಬೋದು, ನೀವು BCom ಇರ್ಬೋದು, ಕಾಮರ್ಸ್ ಇರ್ಬೋದು, ಫೈನಾನ್ಸು, ಮ್ಯಾನೇಜ್ಮೆಂಟು ಅಥವಾ ಸಾಫ್ಟ್ವೇರು, ಹಾರ್ಡ್ವೇರು, ಕಂಪ್ಯೂಟರು ಅಥವಾ ಗ್ರಾಫಿಕ್ಕು, ಈ ರೀತಿ ಡಿಸೈನಿಂಗು ಯಾವುದೇ ಇರ್ಬೋದು. ಕ್ಷೇತ್ರ ಯಾವುದೇ ಇರಲಿ, ಆ ಕ್ಷೇತ್ರದಲ್ಲಿ ನಿಮಗೆ ಉನ್ನತಿಯ ಸ್ಥಾನಮಾನ ಸಿಗುತ್ತೆ, ಉದ್ಯೋಗ ಅವಕಾಶ ಸಿಗುತ್ತೆ.
ಈಗಾಗಲೇ ಉದ್ಯೋಗದಲ್ಲಿರುವಂದರೆ ಉದ್ಯೋಗವನ್ನು ಬದಲಿಸುವಂಥ ಅವಕಾಶ ಬರ್ಬೋದು. ಹೊಸ ಉದ್ಯೋಗ ಹುಡುಕಿದ್ರಲ್ಲಿ ನಿಮಗೆ ಒಂದು ಅದೃಷ್ಟ ಫಲವಾಗಿ ಉತ್ತಮ ಉದ್ಯೋಗ ಸಿಗುವಂಥದ್ದು. ಅಥವಾ ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದ ಒಂದು ಅವರಿಗೆ ಉದ್ಯೋಗದ ಅಥವಾ ವಿದ್ಯಾಭ್ಯಾಸದ ಅವಕಾಶ ಮುಂತಾದ ನಿಮ್ಮ ಯುವ ವರ್ಗದವರು ಇರ್ಬೋದು, ವ್ಯಾಪಾರದವರು ಇರ್ಬೋದು, ಕೌಟುಂಬಿಕ ವಿಚಾರ ಯಾವುದೇ ಇರ್ಬೋದು, ಬಹಳ ಉತ್ತಮ ಫಲವನ್ನು ಧನುರಾಶಿಯನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು ಸೂರ್ಯನಿಂದ ಆರಂಭಿಸಿ ಯಾವ್ಯಾವ ಗ್ರಹಗಳು ನಿಮಗೆ ಅನುಕೂಲವಾಗಿದೆ ಗಮನಿಸಿದಾಗ ಆಗಲೇ ಹೇಳಿದ್ದೇನೆ, ಸೂರ್ಯನು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದೇನೆ. ಆರಂಭದಲ್ಲಿ 16ರವರೆಗೂ ಕರ್ಮಸ್ಥಾನದಲ್ಲೂ, ಆಮೇಲೆ 17ರಂದು ನಿಮಗೆ ಲಾಭಸ್ಥಾನದಲ್ಲೂ ಸೂರ್ಯ ಭಗವಂತರು ಬರ್ತಾಯಿದ್ದಾರೆ. ಹಾಗಾಗಿ ಯಾವುದೇ ನಿಮ್ಮ ಸರ್ಕಾರಿ ಸಂಬಂಧಿತ ಕೆಲಸ, ಕೋರ್ಟು ಕಚೇರಿ ಸಂಬಂಧಿತ ಕೆಲಸ, ಅದು ಯಾವುದೇ ಕೌಟುಂಬಿಕ ವಿವಾದ, ಭೂಮಿಯ ವಿವಾದ ಇವೆಲ್ಲ ಸರಿಪಡಿಸಲಿಕ್ಕೆ ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳಲಿಕ್ಕೆ ಅವಕಾಶ. ಜೊತೆಗೆ ಇದೇ ಸಮಯದಲ್ಲಿ ನಿಮಗೆ ಮಂಗಳನು ಸಹ 26ರವರೆಗೂ, ಈ ಅಕ್ಟೋಬರ್ 26ರವರೆಗೂ ಮಂಗಳನು ನಿಮಗೆ ಪೂರಕವಾಗಿರುವಂಥ ಅಪೂರ್ವವಾದ ಅವಕಾಶ. ಅದು ನೋಡಿ ಮತ್ತೆ ಮತ್ತೆ ಬರುವಂಥಲ್ಲ. ಮಂಗಳನು ಕೇವಲ ವರ್ಷದಲ್ಲಿ 3 ಬಾರಿ ಅಷ್ಟೇ ಆತ ನಿಮಗೆ ಶುಭಫಲ ಕೊಡ್ತಾನೆ. ರವಿಯು ಕೇವಲ 4 ಬಾರಿ ಅಷ್ಟೇ ಒಂದು ರಾಶಿಗೆ ಶುಭಫಲನ ಕೊಡ್ತಾನೆ. ಹಾಗಾಗಿ ಅಪರೂಪಕ್ಕೆ ಸಿಗುವಂಥ ಈ ರವಿ ಮತ್ತು ಮಂಗಳರ, ರವಿ ಮತ್ತು ಕುಜರ ಆಶೀರ್ವಾದವನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಭೂಮಿ ಸಂಬಂಧಿತ ಕೆಲಸ, ಸರ್ಕಾರಿ ಸಂಬಂಧಿತ ಕೆಲಸ, ಅದು ಯಾವುದೇ ದಾಖಲೆ ಪತ್ರಗಳ ಸಂಗ್ರಹ, ಅಥವಾ ಹಿಂದೆ ಪೆಂಡಿಂಗ್ ಆಗಿದೆ ಯಾವುದೇ ಸರ್ಕಾರದ ಯೋಜನೆಗಳ ಲಾಭವನ್ನು ಪಡೀಲಿಕ್ಕೆ, ಅಥವಾ ನಿಮ್ಮ ಒಂದು ಕೌಟುಂಬಿಕ ವಿಚಾರವಾಗಿ ಏನಾದರೂ ಈ ಕೋರ್ಟ್ಗಳಲ್ಲಿ ಕಚೇರಿಗಳಲ್ಲಿ ಏನಾದರೂ ಕೇಸುಗಳಿದ್ದರೆ ಅಥವಾ ಏನಾದರೂ ವಿವಾದಗಳಿದ್ದರೆ ಅದನ್ನು ಸರಿಪಡಿಸಲಿಕ್ಕೆ, ಕೌಟುಂಬಿಕ ವಿವಾದಗಳನ್ನು ಸರಿಪಡಿಸಲಿಕ್ಕೆ, ಅಥವಾ ಪಿತ್ರಾರ್ಜಿತ ಆಸ್ತಿ ಸಂಬಂಧಿತವಾದ ಕೆಲಸ ಕಾರ್ಯ ಮಾಡಲಿಕ್ಕೆ ಎಲ್ಲ ಬಹಳ ಅನುಕೂಲವಾಗಿದೆ. ಯಾಕಂದರೆ ವರ್ಷಾನುಗಟ್ಟಲೆ ಆಗದಿದ್ದಂಥ ಕೆಲಸ ಕಾರ್ಯಗಳು ಈ ತಿಂಗಳಲ್ಲಿ, ಈ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಒಂದು ಚಿಟಿಕೆ ಹೊಡೆಯೋದ್ರೊಳಗೆ ಅಂದರೆ ಅಷ್ಟೊಂದು ಸುಲಭವಾಗಿ ಆಗುವಂಥ ಅವಕಾಶ ಬಂದಿದೆ. ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಸೂರ್ಯ ಮತ್ತು ಮಂಗಳರು ನಿಮಗೆ ಅಪೂರ್ವವಾಗಿ ಇರುವಂಥ ಒಂದು ಆಶೀರ್ವಾದ. ಅದೇ ರೀತಿ ಬುಧನ ಅನುಗ್ರಹ, ಅದು ಹೇಳಿದೇ ಸೂರ್ಯ ಮಂಗಳ ಬುಧ ಅನುಗ್ರಹ ಸಹ ನಿಮಗೆ ಅಲ್ಲಿ 24ರವರೆಗೂ ಬುಧನು ನಿಮಗೆ ಪೂರಕವಾಗಿರ್ತಾನೆ. ಅಲ್ಲಿನೂ ಹಾಗೆ ನಿಮಗೆ ಲಾಭಸ್ಥಾನದಲ್ಲಿ ಬುಧ ನೋಡಿ, ಲಾಭಸ್ಥಾನದಲ್ಲಿ ಬರುವಂಥದ್ದು ಮಂಗಳ, ಲಾಭಸ್ಥಾನದಲ್ಲಿ ಅಲ್ಲಿ ಸೂರ್ಯ ಬರುವಂಥದ್ದು, ಲಾಭಸ್ಥಾನದಲ್ಲಿ ಬುಧ ಬರುವಂಥದ್ದು, ಅದು ಅಪೂರ್ವವಾದ ವರ್ಷಕ್ಕೆ ಕೇವಲ ಒಂದು ಬಾರಿ ಸಿಗುವಂಥ ಅಪೂರ್ವವಾದ ಅವಕಾಶ. ಹಾಗಾಗಿ ತ್ರಿವೇಣಿ ಸಂಗಮದಂತೆ ಸೂರ್ಯ ಮಂಗಳ ಬುಧರ ವಿಶೇಷವಾದ ಆಶೀರ್ವಾದ ನಿಮಗೆ ಈ ತಿಂಗಳಲ್ಲಿ ಬರಲಿದೆ. ಬುಧನ ಅನುಗ್ರಹದಿಂದ ವ್ಯಾಪಾರ, ಉದ್ಯೋಗ, ಶಿಕ್ಷಣದವರಿಗೆ, ವಿದ್ಯಾರ್ಥಿಗಳಿಗೆ ಅಥವಾ ಏನಾದರೂ ನಿಮ್ಮ ಸಣ್ಣ ಪುಟ್ಟ ಉದ್ಯಮವನ್ನು ಸ್ಟಾರ್ಟ್ ಮಾಡಲಿಕ್ಕೆ, ಸ್ಟಾರ್ಟಪ್ಗಳನ್ನು ಮಾಡಲಿಕ್ಕೆ ಅವಕಾಶ ಬರುತ್ತೆ. ಸರ್ಕಾರದ ಯಾವುದೇ ಯೋಜನೆಗಳಿಂದ ಅದರ ಲಾಭವನ್ನು ಪಡೀಲಿಕ್ಕಿರ್ಬೋದು, ಅಥವಾ ನಿಮ್ಮ ಒಂದು ವೃತ್ತಿ ಅಥವಾ ಉದ್ಯೋಗದಲ್ಲಿ ಏನಾದರೂ ಹೊಸ ರೀತಿಯ ಬದಲಾವಣೆಗಳನ್ನು ತರಲಿಕ್ಕೆ, ಏನಾದರೂ ಹೊಸ ರೀತಿಯ ಆರಂಭಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ. ಇನ್ನು ಯುವ ವೃಂದದವರು ಪ್ರೇಮಿಗಳು ಅಥವಾ ಮದುವೆಗೆ ಅಪೇಕ್ಷೆ ಪಡುವಂಥವ್ರಿಗೆ ವಿವಾಹದ ಪ್ರಯೋಜನಗಳು ಬರ್ಬೋದು. ಪ್ರೇಮಿಗಳ ಒಂದು ಪ್ರೇಮ ವಿಚಾರವು ಸಫಲತೆ ಆಗುವಂಥದ್ದು, ಪ್ರೇಮಿಗಳ ಪ್ರೇಮ ವಿವಾಹಕ್ಕೆ ಹಿರಿಯರ ಒಂದು ಅನುಮತಿ ಸಿಗುವಂಥದ್ದು ಮುಂತಾದ ಹಲವಾರು ಶುಭ ಮತ್ತು ಸುಖದಾಯಕವಾದ ಘಟನೆಗಳು ಬುಧನು ಕೊಡಲಿದ್ದಾನೆ. ಇನ್ನು ಆಗಲೇ ಹೇಳಿದ್ದೇನೆ, ಗುರುವಿನ ಅನುಗ್ರಹ ನಿಮಗೆ ಅಲ್ಲಿ 18ರವರೆಗೆ ಇರುತ್ತೆ. ಯಾಕಂದರೆ ಅಲ್ಲಿ ಗುರುವಿಗೆ ಒಂದು ಅತಿಚಾರ, ಅಂದರೆ ಅಪರೂಪದ ಒಂದು ಅತಿಚಾರ, ಅದರ ಒಂದು ಪ್ರತ್ಯೇಕವಾದ ವಿಡಿಯೋನೇ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಆ ಗುರುವಿನ ಅತಿಚಾರದ ವಿಡಿಯೋವನ್ನು ಸಹ ಗಮನಿಸಿಕೊಳ್ಳಿ. ಅಲ್ಲಿ ಪ್ರತಿ ರಾಶಿಗಳ ಮೇಲೆ ಆಗುವಂಥ ಗುರುವಿನ ಪರಿಣಾಮ ಅಂದರೆ ಇದು ಯಾವುದೇ ವರ್ಷದಲ್ಲಿ ಆಗದಂಥ ಒಂದು ಅಪರೂಪವಾದ ಘಟನೆ ಈ ಬಾರಿ ಜರುಗುತ್ತೆ. ಗುರುವು ತನ್ನ ತಾತ್ಕಾಲಿಕವಾಗಿ ತನ್ನ ರಾಶಿಯಿಂದ ಮುಂದಿನ ರಾಶಿಗೆ ಅಂದರೆ ಅಲ್ಲಿ ಮಿಥುನದಿಂದ ಕಟಕಕ್ಕೆ ಹೋಗುವಂಥ ಅತಿಚಾರದ ಘಟನೆ ಜರುಗುತ್ತೆ. ಹಾಗೆ ಅತಿಚಾರ ಇದ್ದರೂ ಸಹ ನಿಮಗೆ ಅಷ್ಟು ಅಂಥದ್ದೇನು ತೊಂದರೆಗಳಿಲ್ಲ. ನಿಮಗೆ ಆರಂಭದಲ್ಲಿ ಅಲ್ಲಿ 18ರವರೆಗೂ ಗುರುಬಲ ನಿರಂತರವಾಗಿ ಚೆನ್ನಾಗಿರುತ್ತೆ. 18ರ ಬಳಿಕ ಸ್ವಲ್ಪ ಗುರುವಿನ ಬಲ ಕಡಿಮೆ ಆಗುತ್ತೆ ಹೊರತು ಅಂಥದ್ದೇನು ಗಂಭೀರವಾದ ಸಮಸ್ಯೆಗಳಿರುವುದಿಲ್ಲ. ಇನ್ನು ಶುಕ್ರನ ವಿಚಾರಕ್ಕೆ ಗಮನಿಸಿದಾಗ ಶುಕ್ರನು ಸಹ ನಿಮಗೆ ಆರಂಭದಲ್ಲಿ ಪೂರಕವಾಗಿರ್ತಾನೆ. 9ರವರೆಗೂ ಆತ ನಿಮಗೆ ಭಾಗ್ಯಸ್ಥಾನದಲ್ಲಿರುವ ಕಾರಣ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರ ಇರ್ಬೋದು, ಹಣಕಾಸಿನ ಕೊಡುಕೊಳ್ಳುವಿಕೆ ವಿಚಾರವು ಸ್ವಲ್ಪ ಉತ್ತಮವಾಗಿ ಬರುತ್ತೆ. ಆದರೆ 10ನೇ ತಾರೀಕಿನಿಂದ ಅಲ್ಲಿ ನಿಮಗೆ ಸ್ವಲ್ಪ ಶುಕ್ರನ ಅನುಗ್ರಹ ಕಡಿಮೆ ಆಗುತ್ತೆ. ಆವಾಗ ಸ್ವಲ್ಪ ಹಣಕಾಸಿನ ಪಾವತಿ ಬಗ್ಗೆ, ಪೇಮೆಂಟ್ ಬಗ್ಗೆ, ಜೊತೆಗೆ ಯಾವುದೇ ರೀತಿಯ ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನ್ ಮಾಡುವ ವಿಚಾರವಾಗಿ ಅಲ್ಲಿ ಶುಕ್ರನು ಸ್ವಲ್ಪ ವಿರುದ್ಧವಾಗಿರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸ್ಕೋಬೇಕು. ಜೊತೆಗೆ 10ನೇ ತಾರೀಕಿನ ಬಳಿಕ ನಿಮಗೆ ಶುಕ್ರನು ಕೆಲವೊಮ್ಮೆ ಈ ಆರ್ಥಿಕ ವಿವಾದಗಳಿಗೆ, ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ಅಣ್ಣ ತಮ್ಮಂದರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಸಹೋದರರ ಮಧ್ಯೆ ಅಥವಾ ನಿಮ್ಮ ಕಲೀಗ್ಸ್ ಅಂದರೆ ಸಹೋದ್ಯೋಗಿಗಳ ಮಧ್ಯೆ ಹಣಕಾಸಿನ ಟ್ರಾನ್ಸಾಕ್ಷನ್ ಎಲ್ಲ ಮಾಡುವ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅದರಲ್ಲಿ ಏನಾದರೂ ಕಲಹ, ವಾಗ್ವಾದ, ವಿವಾದಗಳು ಏಳುವಂತಹ ಸಾಧ್ಯತೆ ಬರುತ್ತೆ. ಶುಕ್ರನು ನಿಮಗೆ 10ರ ಬಳಿಕ ಪೂರಕವಾಗಿರುವುದಿಲ್ಲ. ಇನ್ನು ಶನಿ ಮಹಾರಾಜರು ನಿಮಗೆ ಅರ್ಧಾಷ್ಟಮದಲ್ಲಿ ಇದ್ದಾರೆ. ಹಾಗಾಗಿ ಅವರಿಗೆ ವಕ್ರಗತಿ ಇನ್ನೂ ಅವರು ಮುಗಿದಿಲ್ಲ. ವಕ್ರಗತಿಯಲ್ಲಿ ಇರುವ ಕಾರಣ ಅವರಿಂದ ನಿಮಗೆ ಹೆಚ್ಚಿನ ಅಡೆತಡೆಗಳು, ತೊಂದರೆಗಳಿಲ್ಲ. ಆದರೆ ಕೆಲವೊಮ್ಮೆ ಸಾಂಕೇತಿಕವಾಗಿ ಈ ಸಹೋದರ ಕಲಹ ಮತ್ತು ದಾಯಾದಿ ಕಲಹ ಅಥವಾ ರಿಲೇಟಿವ್ಗಳ ಮಧ್ಯೆ ಕಲಹ ಅಥವಾ ಸಹೋದ್ಯೋಗಿಗಳಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ಬೋದು. ಆಗಲೇ ಹೇಳಿದರೆ ಶುಕ್ರನು ಸಹ ಇದಕ್ಕೆ ಪೂರಕವಾಗಿದ್ದಾನೆ. 10ನೇ ತಾರೀಕು ಬಳಿಕ ಶುಕ್ರನು ಇಂಥದ್ದು ಕೆಲಸಗಳಿಗೆಲ್ಲ ಸಾಧ್ಯ ಆಗ್ಬೋದು. ಶನಿ ಮಹಾರಾಜರು ಸಹ ಇಂಥ ಒಂದು ವಿಚಾರಗಳಿಗೆ ಅವರ ಒಂದು ಈ ಗತಿ ಸಾಧ್ಯತೆ ಆಗ್ಬೋದು. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದರೆ ರಾಹು ನಿಮಗೆ ಪೂರಕವಾಗಿ ತಿಂಗಳ ಪೂರ್ತಿ ಇರಲಿದ್ದಾನೆ. ಕುಂಭದಲ್ಲಿರುವಂಥ ರಾಹು ನಿಮಗೆ ತೃತೀಯಸ್ಥನಾಗಿ ಲಾಭವನ್ನು, ಜಯವನ್ನು, ಅಧಿಕಾರವನ್ನು, ಸುಖವನ್ನು ಕೊಡ್ತಾನೆ. ರಾಹುವಿಂದ ನಿಮಗೆ ಯಾವುದೇ ತೊಂದರೆಗಳು, ಅಡೆತಡೆಗಳಿಲ್ಲ. ನಿಮಗೆ ಎಲ್ಲ ಉದ್ಯೋಗದಲ್ಲಿ ಬಡ್ತಿ ಸಿಗುವ ವಿಚಾರ ಆಗಲಿ, ಲಾಭಗಳು ಅಧಿಕವಾಗಿ ಬರುವಂಥ ವಿಚಾರ ಆಗಲಿ, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಜಯ ಸಿಗಲಿಕ್ಕೆ ರಾಹುವಿನ ಒಂದು ಸಹಾಯ ಹಸ್ತ ಇದೆ. ಆಕಸ್ಮಿಕ ಧನಲಾಭ ಸಹ ಕೆಲವರಿಗೆ ಆಗ್ಬೋದು. ವಿದೇಶದ ಉದ್ಯೋಗ, ವಿದೇಶದ ಒಂದು ಪ್ರಯಾಣಗಳಿಗೆ ಸಹ ರಾಹು ಅನುಕೂಲ ಮಾಡಿ ಕೊಡುವಂಥದ್ದೇನೆ. ಹಾಗಾಗಿ ರಾಹು ಪೂರಕವಾಗಿದ್ದಾನೆ. ಇನ್ನು ಕೇತುನ ವಿಚಾರ ಗಮನಿಸಿದರೆ ಕೇತು ನಿಮಗೆ ವಿರುದ್ಧವಾಗಿರುವಂಥ ಕಾರಣ ಅಲ್ಲಿ ಭಾಗ್ಯಸ್ಥಾನದಲ್ಲಿ ಕೇತು ಕುರಿತ ಕಾರಣ ಕೆಲವೊಮ್ಮೆ ನಿಮಗೆ ಇಂತಹ ಒಂದು ಹಣಕಾಸಿನ ವಿಚಾರದಲ್ಲಿ ಏನೋ ಹತ್ತಿರ ಬಂದು ದೂರ ಆಗುವಂಥ ಅನುಭವ ಆಗ್ಬೋದು. ಇನ್ನು ಕೆಲವೊಮ್ಮೆ ಅವಕಾಶ ಮಿಸ್ ಆಗುವಂಥದ್ದು. ಇನ್ನು ಕೆಲವರಿಗೆ ನಿಮ್ಮ ರಿಲೇಟಿವ್ ಅಥವಾ ಬಂಧುಗಳಿಂದ, ಮಿತ್ರರಿಂದ ಏನಾದರೂ ಆರ್ಥಿಕವಾದ ತೊಂದರೆಗಳು ಅಥವಾ ಮೋಸಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲಿ ಶುಕ್ರ ಶನಿ ಸಹ ಇಂಥ ಒಂದು ವಿಚಾರಕ್ಕೆ ಪೂರಕವಾಗಿದ್ದರೆ, ಕೇತು ಸಹ ಇಂಥ ವಿಚಾರಗಳಿಗೆ ಪೂರಕವಾಗಿದ್ದಾರೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಯಾವುದೇ ನೀವು ಸ್ನೇಹಿತರಲ್ಲಿ, ರಿಲೇಟಿವ್ಗಳಲ್ಲಿ, ಬಂಧುಗಳಲ್ಲಿ, ಮಿತ್ರರಲ್ಲಿ ಹಣಕಾಸಿನ ಟ್ರಾನ್ಸಾಕ್ಷನ್ ಮಾಡುವಾಗ ತುಂಬ ಒಂದು ಎಚ್ಚರಿಕೆ ಬೇಕು. ಅಥವಾ ಅದನ್ನು ಅವಾಯ್ಡ್ ಮಾಡಿದರೆ ಸಹ ಒಳ್ಳೆಯದು. ಅದರಿಂದ ನಿಮಗೆ ವಾದ ವಿವಾದ ಕಲಹಗಳು ಆಗ್ಬೋದು. ಯಾಕಂದರೆ ಅಲ್ಲಿ ಶುಕ್ರ ಶನಿ ಮತ್ತು ಕೇತುಗಳು ಇಂತಹ ಒಂದು ಸಾಧ್ಯತೆಗಳಿಗೆ ಅವರು ಇದ್ದಾರೆ. ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ವೈರತ್ವ, ದ್ವೇಷ ಅಥವಾ ಏನಾದರೂ ಇಂಥದ್ದು ಏನಾದ್ರು ಮನಸ್ತಾಪಗಳು ಬರುವಂಥದ್ದು, ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇವೆಲ್ಲವೂ ಸಾರ್ವಜನಿಕವಾಗಿ ಈ ಧನುರಾಶಿಯವರಿಗೆ ಈ ನವಗ್ರಹಗಳಲ್ಲಿ 8 ಗ್ರಹಗಳು ಅಂದರೆ ಸೂರ್ಯನಿಂದ ರಾಹುಕೇತುಗಳವರೆಗೂ ಸೇರಿ 8 ಗ್ರಹಗಳು ಯಾವ ರೀತಿ ನಿಮಗೆ ಈ ಅಕ್ಟೋಬರಲ್ಲಿ ಸಹಾಯ ಮಾಡ್ತಾ ಇದ್ದೇವೆ, ಅದರಲ್ಲಿ ನಿಮಗೆ ಹೆಚ್ಚಿನ ಗ್ರಹಗಳು ಸಹಾಯ ಮಾಡ್ತಾ ಇದ್ದೇವೆ. ಉದಾಹರಣೆಗೆ ಅಲ್ಲಿ ಕೇತು ಮತ್ತು ಶನಿಯನ್ನು ಹೊರತುಪಡಿಸಿದರೆ ನಿಮಗೆ ಉಳಿದೆಲ್ಲ ಗ್ರಹಗಳು ನಿಮಗೆ ಈ ಉತ್ತಮವಾದ 6 ಗ್ರಹಗಳು ಸಹ ನಿಮಗೆ ಉತ್ತಮವಾದ ಷಡ್ ಗ್ರಹ ಅಂತ ಆಗಲೇ ಹೇಳಿದ, ಆ ಷಡ್ ಗ್ರಹಗಳು ನಿಮಗೆ ತುಂಬ ಈ ಅಕ್ಟೋಬರ್ನಲ್ಲಿ ಬಹಳ ಅನುಕೂಲ ಮಾಡಿಕೊಡ್ತವೆ. ಅಪರೂಪದ ಅವಕಾಶವನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಚಲನೆ ಎರಡೆರಡು ದಿನಕ್ಕೂ ಆತನ ರಾಶಿ ಪರಿವರ್ತನೆ ಆಗುವ ಕಾರಣ ಯಾವ್ಯಾವ ಡೇಟ್ಗಳು ನಿಮಗೆ ಚಂದ್ರ ಅನುಗ್ರಹ ಇದೆ, ಯಾವ ಡೇಟ್ಗಳಲ್ಲಿ ಚಂದ್ರನ ಬೆಂಬಲ ಕೊರತೆ ಇದೆ ಅದನ್ನು ಗಮನದಲ್ಲಿಟ್ಟುಕೊಂಡು ಈ ತಿಂಗಳಲ್ಲಿ ನಿಮಗೆ ಆ ಚಂದ್ರನ ಅನುಕೂಲ ಇರುವಂಥ ಡೇಟ್ಗಳನ್ನು ಗಮನಿಸಿಕೊಳ್ಳಿ. ಆರಂಭದ ಅಕ್ಟೋಬರ್ 1 ನಿಮಗೆ ಚಂದ್ರನ ವಿಶೇಷವಾಗಿ ಒಲವಿರುತ್ತೆ. ಅಲ್ಲಿ ನಿಮ್ಮ ಜನ್ಮದಲ್ಲೇ ಇರುವಂಥದ್ದು, ಜನ್ಮರಾಶಿಯಲ್ಲಿ ಚಂದ್ರ ಇರ್ತಾನೆ. ಧನುರಾಶಿಯಲ್ಲಿ ಇರುವಂತಹ ಚಂದ್ರನು ಆರಂಭದಲ್ಲಿ ಅಕ್ಟೋಬರ್ 1ರಂದು ಆರೋಗ್ಯವನ್ನು, ಸುಖವನ್ನು, ಲಯವನ್ನು, ಲಾಭವನ್ನು ಕೊಡ್ತಾನೆ. ಇಷ್ಟಗಳು ಸಿದ್ಧಿಯಾಗ್ತವೆ, ವ್ಯಾಪಾರಗಳಿಗೆ ಪ್ರಗತಿಯಾಗುತ್ತೆ, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಇತ್ಯಾದಿ ಕೆಲಸ ಕಾರ್ಯಗಳಿಗೆ ಸಿದ್ಧಿಯಾಗುವಂಥ ಅವಕಾಶ, ಯಾವುದೇ ಪ್ರಯತ್ನದಲ್ಲಿ ಸಫಲತೆ, ಮನಸ್ಸಿಗೆ ನೆಮ್ಮದಿ, ಕೌಟುಂಬಿಕ ಸುಖದ ವಾತಾವರಣ ಅಕ್ಟೋಬರ್ 1ರಂದು. ಇನ್ನು 2, 3ರಲ್ಲಿ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಇದನ್ನು ಗಮನಿಸಿಕೊಳ್ಳಿ. ಇಲ್ಲಿ ನಿಮಗೆ ಆಗಲೇ ಮೊದಲಿಗೆ ಹೇಳಿದ್ದೇನೆ, ಯಾವ್ಯಾವ ಒಳ್ಳೆಯ ಗ್ರಹಗಳ ಬೆಂಬಲ ಇರುತ್ತೆ, ತಿಂಗಳು ಪೂರ್ತಿ ಇರುವಂಥದ್ದು ಕೆಲವು ಇರುತ್ತೆ, ಕೆಲವು ಮಧ್ಯಭಾಗದವರೆಗೆ ಇರುವಂಥದ್ದು, ಅದನ್ನು ಗಮನದಲ್ಲಿಟ್ಕೊಳ್ಳಿ. ಅದು ಖಂಡಿತ ನಷ್ಟ ಆಗೋದಿಲ್ಲ, ಅದು ಖಂಡಿತ ಇದ್ದೇ ಇರುತ್ತೆ. ಆದರೆ ಚಂದ್ರನ ಚಲನೆಗೆ ಅನುಗುಣವಾಗಿ ಕೆಲವೊಂದು ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಕೆಲವೊಮ್ಮೆ ಆಗ್ಬೋದು. ಹಾಗಾಗಿ ನಿಮಗೆ 2, 3ರಲ್ಲಿ ಚಂದ್ರನ ಬೆಂಬಲ ಇರುವುದಿಲ್ಲ. ಹಾಗೆ ಆರ್ಥಿಕವಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿನ ಕಷ್ಟ ನಷ್ಟಗಳಾಗೋದು, ಯಾರಾದರೂ ನಿಮಗೆ ನಂಬಿಸಿ ಮೋಸ ಮಾಡುವಂಥದ್ದು, ಯಾವುದೇ ಒಂದು ಆನ್ಲೈನ್ ಅಥವಾ ಆಫ್ಲೈನಲ್ಲಿ ವಂಚನೆಗೆ ನೀವು ಸಿಲುಕಿಕೊಳ್ಳುವಂಥದ್ದು, ಹಾಗೆ ವಂಚಕರ ಜಾಲಕ್ಕೆ ನೀವು ಸಿಲುಕಿಕೊಳ್ಳುವಂಥದ್ದು, ಆ ಬಗ್ಗೆ ಎಚ್ಚರ ಬೇಕು. ಜೊತೆಗೆ ಈ ಕಣ್ಣು, ಕಿವಿ, ಮೂಗುಗೆ ಸಂಬಂಧಪಟ್ಟ ಏನಾದರೂ ಸಣ್ಣ ಪುಟ್ಟ ನೋವು, ಅಲರ್ಜಿ ಇತ್ಯಾದಿಗಳು ಕಂಡು ಬರ್ಬೋದು. ಅದರ ಬಗ್ಗೆ ಸ್ವಲ್ಪ ಕಾಳಜಿ ಗಮನಿಸಬೇಕಾಗತ್ತೆ. ಹಾಗೆ ಹಣಕಾಸು ಮತ್ತು ಆರೋಗ್ಯದ ವಿಚಾರ ಸ್ವಲ್ಪ 2, 3ರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು 4, 5 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಕ್ಟೋಬರ್ 4, 5ರಲ್ಲಿ ಅಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ತೃತೀಯಸ್ಥನಾಗಿ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಆರ್ಥಿಕವಾದ ಏನಾದರೂ ನಿಮಗೆ ಕೊಡುಕೊಳ್ಳುವಂಥ ವ್ಯವಹಾರಗಳು ಅದು ಇದು ಸಿದ್ಧಿಯಾಗುವಂಥದ್ದು. ಹಣಕಾಸಿನಿಂದ ನಿಮಗೆ ಭೂಮಿ, ಮನೆ ಕೊಳ್ಳುವಂಥ ವಿಚಾರಕ್ಕೆ ಏನಾದರೂ ಪೆಂಡಿಂಗ್ ಆಗಿದ್ದ ಕೆಲಸ ಕಾರ್ಯಗಳು ಇಂದು ಕ್ಷಿಪ್ರವಾಗಿ ಆಗಲಿದೆ. ಬಂಧು ಮಿತ್ರರ ಸಹಾಯ ಇದೆ. ಕೆಲವೊಬ್ಬರಿಗೆ ಯಂತ್ರ, ವಾಹನ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ ಬರ್ಬೋದು. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಶುಭವಿದೆ 4, 5ರಲ್ಲಿ. 6, 7ರಲ್ಲಿ ಚಂದ್ರನ ಬೆಂಬಲ ಕೊರತೆ ಬರುತ್ತೆ. 6, 7ರಲ್ಲಿ ನಿಮಗೆ ಸ್ವಲ್ಪ ಮಾತಿನ ಚಕಮಕಿ, ಕಲಹ ಮನೆಯಲ್ಲೂ ಆಗ್ಬೋದು, ಬಂಧು ಜನರಲ್ಲೂ ಆಗ್ಬೋದು, ಅಥವಾ ಮಿತ್ರರಲ್ಲೂ ಆಗ್ಬೋದು, ಅಥವಾ ಇಂತಹ ಒಂದು ಯಾವುದೇ ರೀತಿ ಸಹೋದ್ಯೋಗಿಗಳಂದರೆ ನಿಮ್ಮ ಕಲೀಗ್ಸ್ಗಳ ಜೊತೆಗೆ ಸಹ ಆಗ್ಬೋದು. ಆಗಲೇ ಹೇಳಿದ್ದೇನೆ, ಅಲ್ಲಿ ಕೆಲವೊಂದು ಹಂತದಲ್ಲಿ ನಿಮಗೆ ಅಲ್ಲಿ ಶನಿ ಮಹಾರಾಜರು ಮತ್ತು ಕೇತು ಇಂಥ ಒಂದು ಬಂಧು ಕಲಹಕ್ಕೆ, ಬಂಧುಗಳ ವೈರತ್ವಕ್ಕೆಲ್ಲ ಸಾಧ್ಯತೆ ಆಗ್ತಾನೆ. ಈ ದಿನಗಳಲ್ಲಿ ನಿಮಗೆ ಚಂದ್ರನು ಸಹ ಅಲ್ಲಿ ವಿರುದ್ಧವಾಗಿ ಇಂಥದ್ದೇ ಒಂದು ಅವಕಾಶವನ್ನು ಕೊಡ್ತಾನೆ. ಹಾಗಾಗಿ ಬಂಧುಗಳ ಮಿತ್ರರ ಜೊತೆಗೆ ವಾಗ್ವಾದ ಆಗದಂತೆ, ಮಾತಿನ ಚಕಮಕಿ ಆಗದಂತೆ, ಅಥವಾ ಯಾವುದೇ ರೀತಿಯ ಕೊಡುಕೊಳ್ಳುವಿಕೆ ವ್ಯವಹಾರದಲ್ಲಿ ಮನಸ್ತಾಪ ಬರದಂತೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 6, 7ರಲ್ಲಿ.
8, 9 ಅಷ್ಟೇ ನಿಮಗೆ ಸ್ವಲ್ಪ ಮಾತಿನ ಚಕಮಕಿ ಕಲಹ ಬರ್ಬೋದು. ವಿಶೇಷವಾಗಿ ಕಿರಿಯರ ಜೊತೆ ಕಲಹ ವಾಗ್ವಾದಗಳಾಗ್ಬೋದು, ಮಕ್ಕಳ ಜೊತೆಗೂ ಅಥವಾ ನಿಮ್ಮ ಜೂನಿಯರ್ ಸಹೋದ್ಯೋಗಿಗಳ ಜೊತೆಗೂ ಕಲೀಗ್ಸ್ಗಳ ಜೊತೆಗೂ ಇಂತಹ ಒಂದು ಮಾತಿನ ಚಕಮಕಿ ಬರ್ಬೋದು. ಅಥವಾ ಅವರು ನಿಮ್ಮ ವಿರುದ್ಧ ಏನೋ ಸಂಚು ಮಾಡೋದಾಗಲಿ, ನಿಮ್ಮ ವಿರುದ್ಧ ದೂರು ಕಂಪ್ಲೇಂಟನ್ನು ಕೊಡೋದಾಗಲಿ ಇವೆಲ್ಲ ಘಟನೆಗಳು ಆಗ್ಬೋದು. ಹಾಗಾಗಿ ಮಾತು ನಡವಳಿಕೆ ಬಗ್ಗೆ 8, 9ರಲ್ಲಿ ಎಚ್ಚರ. 10, 11 ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ವಿಶೇಷವಾದ ಷಷ್ಠದ ನಿಮಗೆ ವಿಶೇಷವಾದ ಅಭಿವೃದ್ಧಿಯ ಫಲಗಳು ಸಿಗಲಿವೆ. ಯಶಸ್ಸು, ಕೀರ್ತಿ, ಜಯ, ಲಾಭ ಆಗಲಿವೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಕೆಲವರಿಗೆ ಅಧಿಕಾರ ಅಥವಾ ಏನಾದರೂ ಒಂದು ಹುದ್ದೆಗಳು ಸಿಗುವಂಥದ್ದು, ಅಥವಾ ಇರುವಂಥ ಹುದ್ದೆಯಲ್ಲಿ ನಿಮಗೆ ಬಡ್ತಿ ಪ್ರಮೋಷನ್ ಆಗುವಂಥದ್ದು, ಇನ್ನು ಹೊಸ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥ ಯುವಕರಿಗೆ ಇವು ಅವಕಾಶಗಳು ಸಿಗುವಂಥದ್ದು, ದೂರ ಪ್ರಯಾಣದ ಅವಕಾಶಗಳು 10, 11ರಲ್ಲಿ ಒದಗಿ ಬರಲಿವೆ. 12, 13 ಸಹ ನಿಮಗೆ ವಿಶೇಷವಾಗಿ ಸುಖ ಲಾಭವನ್ನು ಜಯವನ್ನು ಕೊಡುವಂಥ ದಿನಗಳಾಗಿರುತ್ತೆ. ಚಂದ್ರನ ವಿಶೇಷವಾದ ಸಪ್ತಮದ ಆಶೀರ್ವಾದವು ನಿಮಗೆ ಬಹಳ ಕಾಲದ ಇಷ್ಟಾರ್ಥಗಳು ನೆರವೇರುವಂತೆಯೂ, ಗ್ರಹಗಳು ನಿಮಗೆ ಅನುಕೂಲವಾಗಿರುವಂತೆ, ಇಲ್ಲ ಇನ್ನಿತರ ನಿಮ್ಮ ಮನಸ್ಸಿನ ಅನಿಸಿಕೆಗಳು ಕನಸುಗಳು ನನಸಾಗುವಂಥದ್ದು. ಇದಕ್ಕೆ ಹಿಂದೆ ಪ್ರಯತ್ನಪಟ್ಟು ವಿಫಲವಾಗಿದ್ದ ವಿಚಾರಗಳು ಇಂದು ತಾನಾಗಿಯೇ ಅದು ತನ್ನ ಸಫಲತೆಗೆ ಕಡೆ ಬರುವಂಥದ್ದು ಅಥವಾ ಪವಾಡ ಸದೃಶವಾದ ಬದಲಾವಣೆಗಳು 12, 13ರಲ್ಲಿ ಆಗ್ಬೋದು. 14, 15 ಮಿಶ್ರ ಫಲಗಳ ಸೂಚನೆ. ಚಂದ್ರನ ಬೆಂಬಲ ಕೊರತೆ ಇರುತ್ತೆ. 14, 15ರಲ್ಲಿ ಸ್ವಲ್ಪ ಕಲಹ ವಾಗ್ವಾದಗಳಾಗುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಕಣ್ಣು, ಕಿವಿ, ಮೂಗು ಮತ್ತು ಏನಾದರೂ ಜೀರ್ಣ ಸಮಸ್ಯೆ ಅಥವಾ ಹೊಟ್ಟೆ ನೋವಿನಂಥ ಸಮಸ್ಯೆಗಳು 14, 15ರಲ್ಲಿ ತರಬಹುದು. 16ರಲ್ಲಿ ಸಹ ಹಾಗೆ ಸ್ವಲ್ಪ ಹಣಕಾಸಿನ ಬಗ್ಗೆ ಆರೋಗ್ಯದ ಬಗ್ಗೆ ಎಚ್ಚರಬೇಕು. 14, 15, 16ರಲ್ಲಿ ಹಣಕಾಸು, ಆರೋಗ್ಯ, ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರ ಬೇಕಾಗತ್ತೆ. ಇನ್ನು 17, 18 ನಿಮಗೆ ಸಾಮಾನ್ಯ ದಿನ ಅಂತ ಕಂಡು ಬರುತ್ತೆ. ಆರ್ಥಿಕವಾಗಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಅಂದರೆ ಆರ್ಥಿಕದಲ್ಲಿ ಏನಾದ್ರು ನಷ್ಟ ಆಗೋದಾಗಲಿ, ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಯಾರೋ ನಿಮಗೆ ಸುಳ್ಳು ವಂಚನೆ ಮಾಡಿ ನಿಮಗೆ ಮೋಸಕ್ಕೆ ನೀವು ಬಲಿ ಬೀಳುವಂಥದ್ದಾಗಲಿ, ಅಥವಾ ಆಮಿಷಕ್ಕೆ ಒಳಗಾಗಿ ನೀವೇ ನಿಮ್ಮದು ಸ್ವಯಂಕೃತ ಅಪರಾಧವಾಗಿ ಹಣವನ್ನು ಕಳೆದುಕೊಳ್ಳುವಂಥ ಘಟನೆಗಳು ಆಗ್ಬೋದು 17, 18ರಲ್ಲಿ. 19, 20 ನಿಮ್ಮ ಪಾಲಿಗೆ ಅದ್ಭುತವಾದ ಶುಭ ದಿನ. ಚಂದ್ರನ ವಿಶೇಷವಾದ ಕರ್ಮಸ್ಥಾನದ ಬೆಂಬಲ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದೆ. ವೃತ್ತಿಯಲ್ಲಿ ವಿಶೇಷವಾದ ನಿಮಗೆ ಅಭಿವೃದ್ಧಿ ಆಗುವಂಥದ್ದು. ಇನ್ನು ಕೆಲವರಿಗೆ ಪ್ರಶಸ್ತಿ, ಪುರಸ್ಕಾರ ಇತ್ಯಾದಿಗಳು, ಅವಾರ್ಡುಗಳೆಲ್ಲ ಬರುವಂಥದ್ದು. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಸಿದ್ಧಿ ಆಗಲಿವೆ. ಶುಭ ಕಾರ್ಯಗಳ ಒಂದು ಮಾತುಕತೆ ನಡೆಯಬಹುದು 19, 20ರಲ್ಲಿ. 21, 22, 23 ನಿರಂತರವಾಗಿ 3 ದಿನಗಳು ನಿಮಗೆ ಚಂದ್ರನ ಲಾಭಸ್ಥಾನದ ಬೆಂಬಲ ಬರ್ತಾಯಿದೆ. ಗಮನದಲ್ಲಿಟ್ಕೊಳ್ಳಿ. ನಿಮಗೆ ಅನೇಕ ರೀತಿ ಈ ತಿಂಗಳಲ್ಲಿ ಲಾಭಸ್ಥಾನದಲ್ಲಿ ಸೂರ್ಯನು ಅನುಗ್ರಹ ಮಾಡಲಿದ್ದಾನೆ, ಲಾಭಸ್ಥಾನದಲ್ಲಿ ಮಂಗಳನು ಅನುಗ್ರಹ ಮಾಡಲಿದ್ದಾನೆ, ಲಾಭಸ್ಥಾನದಲ್ಲಿ ಬುಧನು ಅನುಗ್ರಹ ಮಾಡಿದ್ದಾನೆ. ಆದರೆ ನಿಮಗೆ ಈ ಲಾಭಸ್ಥಾನದಲ್ಲಿ ಚಂದ್ರನು ಸಹ ಈ ತಿಂಗಳಲ್ಲಿ ಅನುಗ್ರಹ ಮಾಡಲಿದ್ದಾನೆ. ಹಾಗಾಗಿ ಅಪೂರ್ವವಾದ ಅವಕಾಶ. 3 ಅಥವಾ 4 ಗ್ರಹಗಳು ಒಂದೇ ತಿಂಗಳಲ್ಲಿ ನಿಮಗೆ ಲಾಭಸ್ಥಾನದ ಲಾಭವನ್ನು ಕೊಡುವಂಥ ಒಂದು ಉತ್ತಮವಾದ ಅವಕಾಶ ಬಂದಿದೆ. ಚಂದ್ರನು ಸಹ ನಿಮಗೆ 21, 25, 23ರಲ್ಲಿ ತುಂಬ ಒಂದು ಅನೇಕ ರೀತಿಯ ಲಾಭಗಳನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಪ್ರಯತ್ನಗಳಲ್ಲಿ ಸಫಲತೆ ಆಗುವಂಥದ್ದು. ಬಹಳಷ್ಟು ಹಿಂದೆ ಪ್ರಯತ್ನ ಮಾಡಿ ಬಿಟ್ಟಂತಹ ಅಥವಾ ವಿಚಾರಗಳು ಅಥವಾ ಆಸೆ ಬಿಟ್ಟಂತಹ ವಿಚಾರಗಳು ಈಗ ಪವಾಡ ಸದೃಶವಾಗಿ ಮತ್ತೆ ಅದು ಚಿಗುರಿಕೊಂಡು ಅದರ ನಿಮಗೆ ಲಾಭ ಆಗುವಂಥದ್ದು. ಇಂತಹ ಘಟನೆಗಳು ಆಗಲಿವೆ 21, 22, 23. 24, 25 ಸಾಮಾನ್ಯ ದಿನ. ಇಲ್ಲಿ ಸ್ವಲ್ಪ ವಿಚಾರಗಳಲ್ಲಿ ಎಚ್ಚರಿಕೆ ಹೆಜ್ಜೆಬೇಕು. ಕಷ್ಟ ನಷ್ಟಗಳ ಸಾಧ್ಯತೆ, ಬಂಧು ಮಿತ್ರರಲ್ಲಿ ಜಗಳ, ಪತಿ ಪತ್ನಿಯರಿಗೆ ಕಲಹ, ವಾಗ್ವಾದಗಳು ಆಗುವಂಥದ್ದು. ಸಣ್ಣ ಪುಟ್ಟ ಕಾರಣಗಳಿಗೆ ಆದಂತಹ ಒಂದು ಸಣ್ಣ ಕಿಡಿಯು ದೊಡ್ಡ ಜ್ವಾಲೆಯಾಗಿ, ಅಂದರೆ ದೊಡ್ಡ ಮೊತ್ತದ ಒಂದು ಜಗಳ ಕಲಹ ಆಗುವಂತಹ ಸಾಧ್ಯತೆ. ಮಾತು ನಡವಳಿಕೆ ಬಗ್ಗೆ ಎಚ್ಚರ.
ಇತರರ ಜೊತೆಗೆ ಬಾಂಧವ್ಯದ ಬಗ್ಗೆ ಎಚ್ಚರ. ಅನಾವಶ್ಯಕವಾದ ನಿಮ್ಮ ಇತರರ ವಿಚಾರಕ್ಕೆ ನೀವು ತಲೆ ಹಾಕೋದಾಗಲಿ ಅಥವಾ ಇತರರಿಗೆ ನೀತಿ ಪಾಠ ಹೇಳೋದಾಗಲಿ ಇದ್ದ ಒಳ್ಳೆಯದಲ್ಲ, ಅದು ನಿಮಗೆ ತಿರುಗುಬಾಣ ಆಗ್ಬೋದು. 24, 25. ಆ ಬಳಿಕ 26, 27, 28 3 ದಿನಗಳು ನಿಮಗೆ ಚಂದ್ರನ ಬೆಂಬಲ ಬರ್ತಾಯಿದೆ. ನಿರಂತರವಾಗಿ ಚಂದ್ರ ನಿಮಗೆ 26, 27, 28ರಲ್ಲಿ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ನಿಮ್ಮ ರಾಶಿಯಲ್ಲಿ ಮತ್ತೊಮ್ಮೆ ಬಂದಂಥ ಆರಂಭದಲ್ಲಿ 1ನೇ ತಾರೀಕಿಗೆ ಅಲ್ಲಿ ಚಂದ್ರ ನಿಮ್ಮ ರಾಶಿಗೆ ಬಂದಿದ್ದ. ಈಗ ಕೊನೆಯ ಭಾಗದಲ್ಲಿ ಸಹ ನಿಮಗೆ ಆ ಒಂದು 26, 27, 28ರಲ್ಲಿ ಮತ್ತೊಮ್ಮೆ ನಿಮ್ಮ ಜನ್ಮ ರಾಶಿಯಲ್ಲಿ ಬಂದು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಅಪೂರ್ವವಾದ ಹಲವಾರು ಅವಕಾಶಗಳು ಬರಲಿವೆ. ವಿದ್ಯಾರ್ಥಿ ಯುವಕರಿಗೂ ಉತ್ತಮ, ಗೃಹಿಣಿಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಪತಿ ಪತ್ನಿಯರ ಬಾಂಧವ್ಯ ಸಹ ಉತ್ತಮಗೊಳ್ಳುವಂಥದ್ದು. 29, 30 ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಬರುತ್ತೆ. 29, 30ರಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಕಲಹ ಆಗುವಂಥದ್ದು, ಹಣವನ್ನು ನಷ್ಟ ಆಗುವಂಥದ್ದು, ಆಕಸ್ಮಿಕ ನಿಮಗೆ ಖರ್ಚುಗಳು ಬರುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ವಿರುದ್ಧ ಅಥವಾ ಉಲ್ಟ ಆಗುವಂಥದ್ದು, ಅಥವಾ ಇತರರು ನಿಮಗೆ ಸುಳ್ಳು ನಂಬಿಸಿ ನಿಮಗೆ ಮೋಸ ಮಾಡುವಂಥದ್ದು, ಅಥವಾ ಯಾವುದೇ ನೀವು ಅತಿರೇಕವಾದ ಒಂದು ಹೂಡಿಕೆಯನ್ನು ಮಾಡಿ ಅದು ನಿಮ್ಮದೇ ಸ್ವಯಂಕೃತ ಅಪರಾಧದಲ್ಲಿ ದೊಡ್ಡ ಮೊತ್ತದ ಹಣವನ್ನು ಕಳೆದುಕೊಳ್ಳುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಹಾಗಾಗಿ ಹಣಕಾಸು, ಮಾತು, ನಡವಳಿಕೆ ಅಥವಾ ಯಾವುದೇ ರೀತಿಯ ನಿಮ್ಮ ಒಂದು ಕೊಡುಕೊಳ್ಳುವಿಕೆ ಅವರು ತುಂಬ ಒಂದು ಎಚ್ಚರಿಕೆ ಹೆಜ್ಜೆ 29, 30 ಇರಬೇಕು. ಇನ್ನು ಕೊನೆಯ ದಿನ 31 ಅಕ್ಟೋಬರ್ 31 ನಿಮ್ಮ ಪಾಲಿಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾಯಿದೆ. ಇಷ್ಟಾರ್ಥ ಸಿದ್ಧಿದೆ, ಲಾಭ ವೃದ್ಧಿದೆ. ತೃತೀಯ ಸ್ಥಾನದ ಚಂದ್ರನು ನಿಮ್ಮ ಎಲ್ಲ ಕೋರಿಕೆ ಬೇಡಿಕೆಗಳಿಗೆ ಆತನು ಪೂರಕವಾಗಿ ಸ್ಪಂದನೆ ಮಾಡುವಂಥದ್ದು. ಬಂಧು ಮಿತ್ರರ ಸಹಕಾರ ಜೊತೆಗೆ ನಿಮಗೆ ಜನಪ್ರಿಯತೆ, ಅದು ಯಾವುದೇ ರೀತಿಯ ಪ್ರಶಸ್ತಿ ಪುರಸ್ಕಾರ ಕೆಲವೊಬ್ಬರಿಗೆ ಯುವಕರಿಗೆ ಸಾಧಕರಿಗೆ ಬರುವಂಥದ್ದು ತುಂಬ ಉತ್ತಮ ಅವಕಾಶ ಬಂದಿದೆ. ಇವೆಲ್ಲವೂ ನಿಮಗೆ ಚಂದ್ರನ ನಮಗೆ ಅನುಕೂಲತೆ ಯಾವುದು ಇದೆ ಅಂಥೇಳಿ ಯಾವ್ಯಾವ ದಿನಗಳಲ್ಲಿ ಇದನ್ನು ಗಮನದಲ್ಲಿಟ್ಟುಕೊಂಡು ಉಪಯೋಗ ಮಾಡಿಕೊಳ್ಳುವಂಥದ್ದು. ಸುಮಾರು 16 ದಿನಗಳಲ್ಲಿ ನಿಮಗೆ ಚಂದ್ರನು ಪೂರಕವಾಗಿ ಬರ್ತಾ ಇದ್ದಾನೆ. ಅಲ್ಲದೆ ಉಳಿದ ದಿನಗಳಲ್ಲಿ ನಿಮಗೆ ಆಗಲೇ ಹೇಳಿದಂತೆ ಆ ಹೆಚ್ಚಿನ ಗ್ರಹಗಳು ಅಂದರೆ 6 ಅಥವಾ 7 ಗ್ರಹಗಳು ಸಹ ಉಳಿದ ದಿನಗಳಲ್ಲಿ ನಿಮಗೆ ಪೂರಕವಾದ ಒಂದು ಉತ್ತಮವಾದ ಫಲವನ್ನು ಕೊಡಲಿವೆ. ಇನ್ನು ನೀವು ಈ ತಿಂಗಳಲ್ಲಿ ಬಳಸುವಂಥ ಅದೃಷ್ಟಶಾಲಿ ಬಣ್ಣಗಳು ಅಂತ ಹೇಳಿದರೆ ಅದು ಬೇರೆ ಬೇರೆ ದಿನಗಳಲ್ಲಿ ಬದಲಾಗ್ತಾ ಇರುತ್ತೆ, ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಆರೆಂಜ್ ಅಥವಾ ಕೇಸರಿ ಬಣ್ಣ ಸೂರ್ಯನ ಸಂಕೇತ ಮತ್ತು ಸಂಖ್ಯೆ 1, ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1, ನಂಬರ್ 1, ಇದನ್ನು ನೀವು ತಿಂಗಳು ಪೂರ್ತಿ ಬಳಸಿಕೊಳ್ಳುವಂಥದ್ದು. ಅಂದರೆ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಸಿಗುವಂಥ ಅವಕಾಶ, ತಿಂಗಳು ಪೂರ್ತಿ ಸೂರ್ಯನು ಪೂರಕವಾಗಿರೋದು. ಇಲ್ಲಾಂದರೆ ಕೆಲವೊಂದು ತಿಂಗಳಲ್ಲಿ 15 ದಿನಗಳಷ್ಟೇ ನಿಮಗೆ ಅವಕಾಶ ಸಿಗುತ್ತೆ. ಈ ತಿಂಗಳಲ್ಲಿ ಅಲ್ಲಿ ತಿಂಗಳು ಪೂರ್ತಿ ಮಾಸ ಪೂರ್ತಿ ರವಿಯ ಅನುಗ್ರಹ ಇರುವ ಕಾರಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ತಿಂಗಳು ಪೂರ್ತಿ ಬಳಸಿಕೊಳ್ಳುವಂಥದ್ದು. ಇನ್ನು ಮಂಗಳನ ಅನುಗ್ರಹ ಅಪೂರ್ವವಾಗಿ ಅವಕಾಶ, ಇದನ್ನು ಹಾಗೆ ಅತ್ಯಪೂರ್ವದಲ್ಲಿ ಮಂಗಳನ ಅನುಗ್ರಹ ಭಾಗ್ಯಸ್ಥಾನದಲ್ಲಿ ಬಂದಿದೆ. ಹಾಗಾಗಿ 26/6ರವರೆಗೂ ನೀವು ನಿಮಗೆ ಮಂಗಳನ ಅನುಗ್ರಹ ಇರುತ್ತೆ. 26ರವರೆಗೂ ನೀವು ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ 9 ನಂಬರ್ 9 26ರವರೆಗೂ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5 ನಂಬರ್ 5 ಗ್ರೀನ್ ಮತ್ತು ನಂಬರ್ 5 ನಿಮಗೆ ಅಲ್ಲಿ ಬುಧನ ಅನುಗ್ರಹ 24ರವರೆಗೆ ಇರುತ್ತೆ. ಅಕ್ಟೋಬರ್ 24ರವರೆಗೂ ಈ ಗ್ರೀನ್ ಮತ್ತು ನಂಬರ್ 5 24ರವರೆಗೆ ಬಳಸ್ಕೊಳ್ಳುವಂಥದ್ದು. ಇನ್ನು ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ 6 ನಂಬರ್ 6 ಆ್ಯಂಡ್ ವೈಟ್, ಇದನ್ನು ನೀವು ನಿಮಗೆ 9ನೇ ತಾರೀಕು ಅಕ್ಟೋಬರ್ವರೆಗೂ ಶುಕ್ರನ ಅನುಗ್ರಹ ಇರುತ್ತೆ. 9ರ ಬಳಿಕ ಇರುವುದಿಲ್ಲ. ಹಾಗೆ 9ರವರೆಗೂ ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ 6 ನಂಬರ್ 6 ಅನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ಈ ಗ್ರೇ ಅಥವಾ ಬೂದು ಬಣ್ಣ ಅದು ರಾಹುವಿನ ಸಂಕೇತ. ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ 4 ನಂಬರ್ 4 ಇದನ್ನು ನೀವು ತಿಂಗಳ ಪೂರ್ತಿ ಬಳಸಿಕೊಳ್ಳುವಂಥದ್ದು. ಯಾಕಂದರೆ ತಿಂಗಳ ಪೂರ್ತಿ ನಿಮಗೆ ರಾಹು ಪೂರಕವಾಗಿ ಅನುಕೂಲಕರವಾಗಿ ಇದ್ದಾನೆ.
ಇವೆಲ್ಲವೂ ನಿಮಗೆ ಬಳಸುವಂಥ ಬಣ್ಣಗಳು. ಅಂದರೆ ಚಂದ್ರನ ಅನುಗ್ರಹ ಇರುವಂಥ 16 ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ನೀವು ಇದರ ಜೊತೆಗೆ ಆ ಒಂದು ಚಂದ್ರನ ಸಂಕೇತವಾದ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ನಂಬರ್ 2 ಮತ್ತು ಆ ಸ್ನೋ ಬಣ್ಣವನ್ನು ನೀವು ಆ ದಿನಗಳಲ್ಲಿ ಬಳಸಿಕೊಳ್ಳುವಂಥದ್ದು. ಹಾಗಾಗಿ ನಿಮಗೆ ಒಟ್ಟಿನಲ್ಲಿ 6 + 1 ಅಂದರೆ 6 ಮತ್ತು ಚಂದ್ರನ ಸೇರಿದಾಗ 7 ಗ್ರಹಗಳ ಅನುಕೂಲತೆ ಈ ತಿಂಗಳಲ್ಲಿ ಒದಗಿ ಬರಲಿವೆ. ಯಾರಿಗೂ ಸಿಗದಂಥ ಒಂದು ಅಪೂರ್ವವಾದ ಅವಕಾಶ ಈ ಧನುರಾಶಿಯವರಿಗೆ ಈ ತಿಂಗಳಲ್ಲಿ ಬಂದಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಪ್ರಮುಖವಾದ ನಿರ್ಧಾರಗಳು, ಪ್ರಮುಖವಾದ ಜೀವನದ ಏನಾದರೂ ಘಟ್ಟಗಳಿದ್ದರೆ ಯಾವುದಾದ್ರೂ ನಿಮ್ಮ ಗುರಿಯನ್ನು ತಲುಪಲಿಕ್ಕೆ ಈ ತಿಂಗಳಲ್ಲಿ ನೀವು ನಿಮ್ಮ ನಿಷ್ಠಾವಂತ ಪ್ರಯತ್ನ ಮಾಡಿದರೆ ಖಂಡಿತ ಗ್ರಹಗಳು ನಿಮಗೆ ಅನುಕೂಲವಾಗಿ ಕೆಲಸ ಮಾಡ್ತವೆ. ಹಾಗಾಗಿ ಈ ಒಂದು ಅವಕಾಶವನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಇನ್ನು ಸಣ್ಣ ಪುಟ್ಟ ಗ್ರಹಗಳ ದೋಷ ನಿವಾರಣೆಗಾಗಿ ನೀವು ಇಷ್ಟ ದೇವತನೋ, ಕುಲದೇವತನೋ, ಗ್ರಾಮ ದೇವತನೋ ಅಥವಾ ಗಣೇಶ, ಸುಬ್ರಹ್ಮಣ್ಯ, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ, ಮಹಾಲಕ್ಷ್ಮೀ ದೇವಿ ಅಥವಾ ನಿಮ್ಮ ಕುಲದೇವಿ, ನರಸಿಂಹಸ್ವಾಮಿ ಮುಂತಾದ ದೇವತೆಗಳ ಭಕ್ತಿ ಮಾಡುವಂಥದ್ದು. ವಿಶೇಷವಾದ ವಿಜಯದಶಮಿ ಪರ್ವಕಾಲದಲ್ಲಿ ಯಾವುದೇ ಒಂದು ದೇವತಾ ಶ್ಲೋಕ ಅಥವಾ ಅಮ್ಮನವರ ಶ್ಲೋಕ, ದುರ್ಗಾದೇವಿಯ ಅಷ್ಟೋತ್ತರ, ಲಲಿತಾ ಅಷ್ಟೋತ್ತರ ಮುಂತಾದನ್ನು ಪಠನೆ ಮಾಡಿ ತಮಗೆಲ್ಲರಿಗೂ ಈ ಆಶ್ವೀಜ ಮಾಸ, ಕಾರ್ತಿಕ ಮಾಸದ ಕಾಲವು ಅನೇಕ ಶುಭ ಫಲಗಳನ್ನು ಸಿದ್ಧಿಯನ್ನು ಕೊಡಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.